ನಮಸ್ತೆ, ನನ್ನ ಹೆಸರು ಸಾಹಿಲ್. ನನ್ನ ಬಗ್ಗೆ ಒಂದು ಸಣ್ಣ ಕಿರು ಪರಿಚಯ. ನಾನು ಹುಟ್ಟಿನಿಂದ ಅಂಗವಿಕಲ. ಎಲ್ಲರೂ ನಾನು ಹುಟ್ಟಿದ ದಿನಗಳಲ್ಲಿ ಇಲ್ಲಿಯ ತನಕ ಬದುಕ್ತೇನೆ ಎಂದು ಊಹೆ ಕೂಡ ಇರಲಿಲ್ಲ. ಕಾರಣ ನನ್ನ ಅಪ್ಪ ಅಮ್ಮ. ಅವರಿಂದ ನಾನು ಬದುಕಿದ್ದೇನೆ. ಶಾಲೆ ಹಾಗೂ ಕಾಲೇಜಿಗೆ ಕಳಿಸಿ ನನ್ನನ್ನು ಒಬ್ಬ ವಿದ್ಯಾವಂತನಾಗಿ ಮಾಡಿದ್ದಾರೆ. ನಾನು ಇಲ್ಲಿಯ ತನಕ ಬದುಕಿರೋದು ಒಂದು ದೊಡ್ಡ ಕಾರಣವೇ ವ್ಯಾಯಾಮ. ದಿನ ಬೆಳಗ್ಗೆ 1 ಅವರ್ ವ್ಯಾಯಾಮ ಮಾಡುತ್ತೇನೆ. ನನ್ನ 1ನೇ ತರಗತಿಯಿಂದ 5ನೇ ತರಗತಿವರೆಗೆ ನೆಲದ ಮೇಲೆ ಮಲಗಿಕೊಂಡು ಓದುವುದು ಹಾಗೂ ಬರೆಯುವುದು. ಕಾಲ ಕಳೆದಂತೆ ವ್ಯಾಯಾಮ ಮಾಡ್ತಾ ಮಾಡ್ತಾ ಓಡಾಡುವುದನ್ನೇ ಕಲಿತೆ. 6ನೇ ತರಗತಿಯಿಂದ 10ನೇ ತರಗತಿವರೆಗೂ ಸಹಜವಾಗಿ ಶಾಲೆಗೆ ಹೋಗಿ ಬರುವುದು. PUCಯನ್ನು ಪಾಸ್ ಮಾಡಿದೆ. ಮುಂದಿನ ಜೀವನ ಹೇಗೆ ಎಂದು ಯೋಚಿಸಿದಾಗ ಎಜುಕೇಷನ್ ಮುಂದುವರಿಸೋಣ ಎಂದು ಡಿಪ್ಲೊಮೊ ಕಂಪ್ಯೂಟರ್ ಇಂಜಿನಿಯರಿಂಗ್ ಮಾಡೋಣ ಅಂತ ಮೈಸೂರು ಕಾಲೇಜಿಗೆ ಹೋಗಿ ಕೇಳಿದಾಗ ಅಲ್ಲಿ ಹೇಳಿದ್ದು ಇಷ್ಟು, ಇಷ್ಟು ಕಲಿಸಿದ್ದೀರಾ ಸಾಕು, ಅವನು ಎಷ್ಟೇ ಓದುತ್ತೇನೆ ಎಂದರೂ ಅವನಿಗೆ ಕೆಲಸ ಸಿಗಲ್ಲ ಹಾಗೂ ಕೆಲಸ ಮಾಡಲು ಆಗಲ್ಲ, ಬಿಟ್ಟು ಬಿಡಿ ಎಂದು ಮೈಸೂರು ಕಾಲೇಜಿನಲ್ಲಿ ಹೇಳಿದರು. ನನಗೆ ತುಂಬ ಬೇಸರ ಆಯಿತು. ಮುಂದೆ ಏನೋ ನನಗೋಸ್ಕರ ಏನೋ ಇದೆ ಎಂದು, ಬದುಕೋಕೆ ಏನೋ ಅರ್ಥ ಇದೆ ಎನ್ನುವ ನಂಬಿಕೆಯ ಮೇಲೆ ಇಷ್ಟು ವರ್ಷ ಕಾಯುತ್ತಿದ್ದೇನೆ. ಇಷ್ಟು ವರ್ಷ ಸುಮ್ಮನೆ ಇರೋದಕ್ಕೆ ಒಂದೇ ಒಂದು ಕಾರಣ ಇದೆ. ಈಗ ನಾನು ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೇನೆ. ಅದರಲ್ಲಿ ಮೂವಿ ರಿವ್ಯೂ, OTT update ಇವನ್ನೆಲ್ಲ ವಿಡಿಯೋ ಮಾಡಿ ಜನರ ಪ್ರೀತಿ ಗಳಿಸೋಣ ಎಂದು ಹೊರಟಿದ್ದೇನೆ. ನಿಮ್ಮ ಬೆಂಬಲ, ಸಹಕಾರ ಎರಡೂ ನನಗೆ ತುಂಬ ಮುಖ್ಯ. ಮುಂದಿನ ದಿನಗಳಲ್ಲಿ ನನ್ನ ಯೂಟ್ಯೂಬ್ ವಿಡಿಯೋಗಳು ಅಪ್ಲೋಡ್ ಮಾಡುತ್ತೇನೆ. ನನ್ನ ಚಾನಲ್ನಲ್ಲಿ ಕಂಟೆಂಟ್ಗಳು ನಿಮಗೆ ಇಷ್ಟ ಆದರೆ ಮಾತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.